ಸ್ನೇಹಿತರೆ ನಮಸ್ಕಾರ. ಇಲ್ಲಿ ರೈತರು ಬಂಜನಹಳ್ಳಿ ಗ್ರಾಮದ ಹತ್ರ ಕಡಲೆ ಬಿತ್ತುತ್ತಿದ್ದಾರೆ ಹಿಂಗಾರುಗೆ ಎರೆಹೊಲದಲ್ಲಿ. ಇವರು ಈಗ ಜಸ್ಟ್ ಯಾವ ತರ ಬಿತ್ತುತ್ತಾರೆ, ಬೀಜ ಏನೇನ್ ತಗೊಂತಾರೆ, ಯಾವ ತರ ಬೀಜ ತಂದ್ರು, ಬೀಜ ಎಲ್ಲಿಂದ ತಂದ್ರು, ಮತ್ತೆ ಒಂದ್ ಎಕರೆಗೆ ಎಷ್ಟು ಕೆಜಿ ಬಿತ್ತುತ್ತಿದ್ದಾರೆ ರೈತರಿದ್ದಾರೆ, ಅವ್ರ ಕಡೆಯಿಂದ ನಾವು ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಈಗ ಹೊಲದಲ್ಲಿ ಸ್ವಲ್ಪ ಕಸಾಟ್ಲಿದ್ರೆ ಅಂದ್ರೆ ಮುಂಗಾರು ಬೆಳೆಯಲ್ಲಿ ಸ್ವಲ್ಪ ಈ ತರ ಅವ್ರು ಕುಂಬಳ ಹಾಕಿದ್ರು, ನಾನು ವಿಡಿಯೋ ಹಾಕಿದ್ದೆ. ಈ ತರ ಕಸ ಹಾಕ್ಲಿದ್ರೆ ಏನಾಗುತ್ತೆ ಅಂದ್ರೆ ಬಿತ್ತುವಾಗಿ ಈ ತರ ಎಲ್ಲ ಕಟ್ಕೊಂಬತ್ತೆ. ಈ ನೇಗ್ಲಿಗೆ ಆಗಿರ್ಬೋದು ಅಥವಾ ಇದೇನು ಕುಂಟೆ ಅಂತೀವೋ ಇದನ್ನ ಕಟ್ಕೊಂತಿರುತ್ತೆ. ನಮ್ ಕಡೆ ಇದನ್ನ ತ್ಯಾವಟೆ ತೆಗಿಯೋದು ಅಂತಾರೆ ಅಥವಾ ಕಸ ತೆಗಿಯೋದು ಅಂತಾರೆ. ಇದನ್ನ ಪ್ರತಿ ಸರಿ ಟ್ಯಾಕ್ಟ್ರಿ ಆ ಕಡೆ ಬದಿಗೆ ಹೋದಾಗ್ಲೂ ತೆಗಿಬೇಕು, ಈ ಕಡೆ ಬದಿಗೆ ಹೋದಾಗ್ಲೂ ತೆಗಿಬೇಕು. ಸ್ವಲ್ಪ ಮಳೆ ಆಗಿದೆ, ಹಸಿ ಇದೆ, ಅಂಟ್ ಅಂತೀವಲ್ವಾ, ಹಂಗಾಗಿ ಇದನ್ನ ಪ್ರತಿ ಸರಿನೂ ತ್ಯಾವಟೆ ತಗೋಬೇಕು. ಇಲ್ಲ ಅಂದ್ರೆ ಸಾಲಾಗ್ಲಿ ಬೀಜ ಉದ್ರದಾಗ್ಲಿ ಕಟ್ಕೊಂಡಿದ್ ಗೊತ್ತಾಗಲ್ಲ, ಹಿಂದ್ಗಡೆ ಕುಂಟೆ ಚೆನ್ನಾಗಾಗಲ್ಲ. ಕುಂಟೆ ಚೆನ್ನಾಗಾಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂತಂದ್ರೆ ಸಾಲು ಕ್ಲೀನ್ ಆಗಿ ಮಣ್ಣು ಮುಚ್ಕೊಂತ ಹೋಗಲ್ಲ, ಸುಮ್ನೆ ಮಣ್ಣು ಎಳ್ಕೊಂಡು ಹೋಗುತ್ತೆ.
ಯಾಕೆ ನಿಂತ್ಕೋದು ಒಂಚೂರು ನಾನು
ರೈತರು ಇದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಶಿವಕುಮಾರ್, ಅಡಿಗೊಂದೇನಪ್ಪ ಸಾಲು?
ಹಾ,
ಅಡಿಗೊಂದ ಸಾಲಿಂದ ಸಾಲಿಗೆ
ಅಲ್ಲಿ ಒಂದಡಿ ಮೇಲೆ.
ಅಡಿ ಮೇಲೆ.
ಒಂದಡಿ ಮೇಲ.
ಹಾ,
ಓಕೆ.
ಗೊಬ್ಬರ ಕಮ್ಮಿ ಮಾಡಪ್ಪ,
ಇಲ್ಲ ತಮ್ಮ ಒಂದ್ ಪಾತ್ರೆ ಹೊಡಿ.
ಗೊಬ್ಬರ ಒಂಚೂರು ಲಾಕ್ ಮಾಡು.
ಹಾ,
ಎಷ್ಟು ವರ್ಷದಪ್ಪ ಮಿಷಿನ್ ಇಲ್ಲಿಗೆ?
ಮೆಣಸಿನ ತಗೊಂಬಂದು ಇಲ್ಲಿಗೆ 4.
ಸ್ನೇಹಿತರ, ಸೆಂಟ್ರಿಗೆ ಗೊಬ್ಬರ ಹಾಕಂತಾರೆ, ಆ ಕಡೆ ಈ ಕಡೆ ಕಡಲೆ ಕಾಳಿರುತ್ತೆ, ಈ ತರ ಇರುತ್ತೆ ನೋಡ್ರಿ. ಇದು ನಡುಕಟ್ಟಿನ ಕೂರ್ಗೆ ಅಂತೇಳಿ ಅಲ್ಲಿ 4 ವರ್ಷ ಆಯ್ತಂತೆ, ಇಲ್ಲಿವರೆಗೂ ಏನು ಕಂಪ್ಲೇಂಟ್ಸ್ ಬಂದಿಲ್ಲ, ರನ್ ಆಗ್ತೈತೆ. ಯಾವ ಲೆಕ್ಕದ ಬಿಡ್ತದ್ಯಪ್ಪ ಬೀಜ ಎಕರೆಗೆ?
ಎಕರೆಗೆ 35 ಕೆಜಿ ಬಿಡ್ತಾವೆ.
ಎಕರೆ 35.
ಹಾ, ಗೊಬ್ಬರ ಅವ್ರು ಇಳಿಸ್ಬಿಡ್ತೀನಿ.
ಗೊಬ್ಬರ
ಎಕರೆ ಒಂದ್ ಚೀಲ ಒಂದ್ ಚೀಲ ಬಿಡ್ತೀನಿ, 2 ಚೀಲ ಮಾಡಿದ್ರೆ 2 ಚೀಲ ಬಿಡ್ತೀನಿ.
ಇಲ್ಲಿ ಖಾಲಿ ಆದಂಗೆ ಖಾಲಿ ಆದಂಗೆ ಅವರು ಚೇಂಜ್ ಆಗ್ತಿರುತ್ತೆ.
ಆಗ್ತಾ ಇರುತ್ತೆ.
ಓಕೆ ಯಜಮಾನ್ರೆ ನಮಸ್ಕಾರ. ನಿಮ್ದು ಹೆಸರು ಊರು ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ.
ನಾನು ಬಂಜಗೊಂಡನಹಳ್ಳಿ ಬೀಚಿ ಅಂತ, ಹೊಳಲ್ಕೆರೆ ತಾಲೂಕು, ಸ್ಥಳೀಯ ಹೋಬಳಿ, ಚಿತ್ರದುರ್ಗ.
ಓಕೆ ಓಕೆ.
ನಿಮ್ಮ ಹೆಸರು?
ಹನ್ನೆರಡು ತಿಪ್ಪೇಸ್ವಾಮಿ ಅಂತ.
ಓಕೆ ಯಜಮಾನ್ರೆ, ಲಾಸ್ಟ್ ಟೈಮ್ ಇಲ್ಲಿ ನಿಮ್ಮ ಹೊಲದಲ್ಲಿ ಕುಂಬಳಕಾಯಿ ಚೆನ್ನಾಗಿ ಬೆಳೆದಿದ್ರೆ ಕುಂಬಳಕಾಯ್ದು ವಿಡಿಯೋ ಮಾಡಿದ್ವಿ. ನೀವು ಅವಾಗಲೇ ಹೇಳಿದ್ರಿ ಕಡಲೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು, ಇವತ್ತು ಕಡಲೆ ಬಿತ್ತುತ್ತಿದ್ದೀರಾ?
ಹೌದು,
ಓಕೆ, ಇವತ್ತು ಕಡಲೆ ಬಿತ್ತಕ್ಕೆ ಅದ ಹೆಂಗೈತೆ ಯಜಮಾನ್ರೆ?
ಒಳ್ಳೆ ಅದೈತೆ, ಭಾಳ ಚೆನ್ನಾಗೈತೆ ಬಿತ್ತಕ್ಕೆ.
ಹಾ, ಓಕೆ,
ಈ ಅಕಸ್ಮಾತ್ ಮಳೆ ಬಂದ್ರು ಅನುಕೂಲ ಆಗುತ್ತೆ, ಮಳೆ ಹೋದ್ರು ಹುಟ್ಟಿದ ಮೇಲೆ ಹೆಂಗಂಗ ಅನುಕೂಲ ಆಗುತ್ತೆ.
ನಡೆಯುತ್ತೆ. ತೇವಾಂಶ ಇದೆಯಲ್ಲ ಭೂಮಿಲಿ ಚೆನ್ನಾಗೆ?
ತೇವಾಂಶ ಇದೆ, ಹಂಗಾಗಿ ಸ್ವಲ್ಪ ಮುಂಗಂಡೆ ಮಾಡಿದ್ವಿ.
ಹಾ, ಓಕೆ ಓಕೆ. ಇದು ಕುಂಬಳಕಾಯಿ ಎಲ್ಲ ಕಟಾವ್ ಮಾಡಿದ್ಮೇಲೆ ಏನ್ ಬೇಸಾಯ ಮಾಡಿದ್ರಿ ಹೊಲದಲ್ಲಿ?
ಒಂದು 3 ಸರಿ ಬಾಣ್ಲೆ ಹೊಡಿತೆ, ಒಂದ್ ಸರಿ ಅರಗಿಸಿದ್ದೆ, ಅಷ್ಟೇ ಮಾಡಿದ್ದೀನಿ, ಏನು ಮಾಡಲ್ಲ,
ಓಕೆ, ಹಾ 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 ಓಕೆ, 3 ಸರಿ ಬಾಂಡ್ಲಿ ಹೊಡೆಸಿ ಒಂದ್ಸರಿ ಅರಗಿಸಿದ್ರಿ.
ಅರಗಿಸಿದ್ವಿ.
ಹಾ, ಓಕೆ. ಯಜಮಾನ್ರೆ, ಈ ಕಡಲೆ ಬಿತ್ತುತ್ತಾ ಇದೀರಲ್ಲ, ಇದು ಕಡಲೆ ಬೀಜ ಎಲ್ಲಿಂದ ತಂದ್ರಿ?
ನಾವು ಭರಸಾರ ಕೊಳಾಳು.
ಭರಮಸಾಗರ ಹತ್ರ ಕೊಳಾಳಲ್ಲಿ.
ಕೊಳಾಳಗೆ ಮೊಮ್ಮಕ್ಕಳು ತಂದು ಕೊಟ್ಟು ಹೋದ್ರು.
ಹಾ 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 ಹೆಂಗೆ ಕೆಜಿನ ಅಥವಾ ಕ್ವಿಂಟಲ್ ಯಾವ ಲೆಕ್ಕ ತಂದ್ರಿ?
ಅದು 13,300 ರೂಪಾಯಿ 20 kg packet.
1300 ರೂಪಾಯಿ 20 kg packet. Okay, ಇದು ಟೋಟಲ್ ಎಷ್ಟು ಎಕರೆ ಪ್ಲಾಟ್, ಎಷ್ಟು ತಂದಿದ್ರ ಬೀಜನ?
ಅದು 10 ಎಕರೆ ಬರುತ್ತೆ.
ಹಾ,
ಒಂದು 18 ಪ್ಯಾಕೆಟ್ ತಂದಿದ್ನಿ.
ಓಕೆ
ಹೋದ ವರ್ಷ 18 ಪ್ಯಾಕೆಟ್ ಬಿತ್ತಿದ್ದೆ, ಭಾಳ ದಪ್ಪ ಅನಿಸಿತ್ತು.
ಓಕೆ.
ಅದಕ್ಕೆ ಈ ವರ್ಷ ಒಂದು 34, 35ರೊಳಗೆ ಬಿತ್ತಿಸ್ತೀನಿ, ಒಂದು 2 ಪ್ಯಾಕೆಟ್ ಇರಲಿ ಎಕ್ಸ್ಟ್ರಾ ಅಂತ ತರಿಸಿದ್ನಿ.
ಹಾ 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 ಓಕೆ. ಗೊಬ್ಬರ ನಾರ್ಮಲ್ ಆಗಿ ಯಾವ್ದು ಹಾಕಂತೀರ, ಎಷ್ಟು ಹಾಕಂತೀರ ಎಕರೆಗೆ?
ಗೊಬ್ಬರ ನಾರ್ಮಲಾಗಿ ಒಂದು ಎಕರೆಗೆ 1.5 ಪ್ಯಾಕೆಟ್ ಹಾಕ್ತಾಯಿದ್ದೀನಿ.
Okay,
DAP potassium mix ಮಾಡಿ ಒಂದು ಎಕರೆ 1.5 ಎಕರೆ ಹಂಗೆ 1.5 ಪ್ಯಾಕೆಟ್ನಂಗೆ ಬಿತ್ತಾ ಇದ್ದೀನಿ ಒಂದು ಎಕರೆಗೆ.
ಹಾ ಹಾ ಓಕೆ ಓಕೆ. ಕಡಲೆ ಬೀಜ ಯಾ ಲೋಕಲ್ ಬೀಜನ ಅಥವಾ ಯಾವ್ದಾರ ಬೀಜದ ಕಂಪ್ನಿ ಹೆಸರು ಇದೆಯಾ ಹೆಂಗೆ?
ಅದೇನು ಹೆಸರು ಪಸರು ನೋಡಿಲ್ಲ.
ಹಾ, ಓಕೆ.
ಈ ಸೊಸೈಟಿ ಬರೋವಿನ್ನೇನು ಒಳ್ಳೆ ಬೀಜಗಳಯ್ಯ.
ಹಾ, ಓಕೆ
ಹಳ್ಳಿಯರ ಹತ್ರ ಆದರೆ ತಾಟ್ಪಲ್ಲಿ ಮೇಲೆ ಹಾಕಿರ್ತಾರೆ, ಅದೇನೋ ಭ್ರೂಣ ಹಂಗೆ ಹಿಂಗೆ ಅಂತಾರೆ.
ಓಕೆ. ಹಾ ಹಾ ಹಾ
ಸೊಸೈಟಿ ಬಂದವ ಬೀಜ ಮೇಲೆ ನಂಬಿಕೆ ಐತೆ, ಒಳ್ಳೆ ಬೀಜ ಅಂತ.
ಹಾ ಓಕೆ ಓಕೆ. ಯಜಮಾನ್ರೆ, ಎಕರೆಗೆ ಎಷ್ಟು ಬಿತ್ತ ಕೇಳಿದ್ರ ನೀವು?
ಅದೇ 1.5 ಪ್ಯಾಕೆಟ್ ಗೊಬ್ಬರ,
ಓಕೆ, ಎರೆ ಹೊಲಕ್ಕೆ 1.5 ಪ್ಯಾಕೆಟ್ ಗೊಬ್ಬರ, ಬೀಜ
ಬೀಜ ಒಂದು 32ರಿಂದ 34 kg ಒಳಗೆ ಬಿತ್ತಕ್ಕೆ ಹೇಳಿನಿ.
ಹಾ ಹಾ 30. ಓಕೆ, ಅವಣ ಅಂದ್ರೆ ಎಷ್ಟು ಎಷ್ಟು?
ಅವನು ಅಂದ್ರೆ 35 kg ಒಳಗೆ ಬಿತ್ತಬೇಕು. 32 kg ಬಿತ್ತಿದ್ರೆ ಗಿಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.
ಓಕೆ,
ಸರಿಯಾಗಿ ಬಂದ ಹೊಡ್ಕೊಂಡು ಅದೇ ಬರುತ್ತೆ. ದಪ್ಪ ಆದ್ರೆ ಏನಾಗುತ್ತೆ ಅಂದ್ರೆ ನನಿ ಸಿಗುತ್ತ ನೆನೆ ಸಿಗುತ್ತ ಅಂತ ಗಿಡ ಸತ್ತು ಬೆಳ್ಕೊಂಡು ಸತ್ತು ಸಿಗದಂತ ಗಿಡ ಅದಿರೋಗ್ಬಿಡುತ್ತೆ, ಒದರ್ತತೆ.
ಹಾ ಹಾ
ಬೆಳಗಿದ್ರೆ ಒಳ್ಳೇದು.
ಹಾ ಓಕೆ. ಯಜಮಾನ್ರೆ, ಈಗ ನಾರ್ಮಲ್ ಆಗಿ ಇದು ಇವತ್ತು ತೇವಾಂಶ ಚೆನ್ನಾಗೈತೆ.
ಹಾ,
ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ ಹೊಲ್ದ?
ಇದು 8 ದಿವಸಕ್ಕೆ ಮೊಳಕೆ ಪೂರ ಕಾಣುತ್ತೆ,
ಓಕೆ, 8 ದಿವಸಕ್ಕೆ ಮೊಳಕೆ ಕಂಡು 10 ದಿವಸಕ್ಕೆ ಇಡೀ ಹೊಲಕ್ಕೆ ಹೊಲನ ಕ್ಲೀನಾಗಿ ಕಾಣುತ್ತೆ.
ಇಡೀ ಹೊಲ ಎಲ್ಲ ಅಚ್ಚ ಕಾಣುತ್ತೆ.
ಹಾ, ಓಕೆ. ಇದಕ್ಕೆ ಸೆಂಟರ್ನಾಗ ಯಜಮಾನ್ರೆ ಎಡೆಕುಂಟೆ ಏನಾರು ಹೊಡಿತೀರಾ?
ಎಡೆಕುಂಟೆ ಹೊಡಿಬಹುದು, ನಮ್ಮ ಕಡೆ ಜನ ಹೊಡಿಯಲ್ಲ.
ಹಾ ಹಾ
ಅಲ್ಲಿ ಗಿಡ ತುಳಿತಾವೆ ಎತ್ತು ಹಂಗೆ ಹಿಂಗೆ ಅಂತ ನಾನು ಹೊಡೆಸ್ತೀನಿ.
ಹಾ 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 ಓಕೆ. ಹಾ ಹಾ
ಎಡೆಕುಂಟೆ ಹೊಡಿಸಿದ್ರೆ ಏನಾಗುತ್ತೆ ಅಂದ್ರೆ ಒಂದು 15 ದಿವಸದ ಹಸೆ ಆ ಬೀಟೆಲ್ಲ ಮುಚ್ಚಿ ಅಂತವಲ್ಲ, ಆ ಗಿಡ ಒಂದು 15 ದಿವಸ ಬೀಟ್ ಬರಲ್ಲ.
ಹಾ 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 ಓಕೆ.
ಓಕೆ ಯಜಮಾನ್ರೆ, ಇದು ಮೇಲ್ಗೊಬ್ಬರ ಏನಾರು ಕೊಡ್ತೀರಾ ಇದಕ್ಕೆ?
ಇಲ್ಲ, ಮೇಲ್ಗೊಬ್ಬರ ಏನು ಕೊಡಲ್ಲ.
ಮೇಲ್ಗೊಬ್ಬರ ಏನ್ ಕೊಡಲ್ಲ.
ಔಷಧಿ ಹೊಡಿತೀವಿ ಒಂದ್ ಎರಡು ಮೂರು ಸರಿಯಾ.
ಹಾ ಹಾ ಓಕೆ, ಇದು ಮಳೆ ಆಶ್ರಿತದಲ್ಲಿ ಬೆಳೀತಕ್ಕಂಥ ಹಿಂಗಾರು ಕಡಲೆ.
ಹಿಂಗಾರು ಕಡಲೆ.
ಹಾ ಓಕೆ ಯಜಮಾನ್ರೆ, ಲಾಸ್ಟ್ ಎಷ್ಟು ವರ್ಷದಿಂದ ಹಾಕ್ತಾ ಇದ್ರ ಕಡಲೆನ?
ಇಲ್ಲ, ಹೋದನೇ ವರ್ಷ ಈ ವರ್ಷ ಹಾಕಿದ್ವಿ.
ಹಾ ಹಾ
ಹೋದನೇ ವರ್ಷ ಒಂದು 85 ಕ್ವಿಂಟಲ್ ಬೆಳೆದಿದ್ದೆ.
ಹಾ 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 ಹಾ
ಚೆನ್ನಾಗಾಯಿತು. ಈ ವರ್ಷ ಅದನ್ನೇ ಮಾಡ್ತಾ ಇದ್ವಿ.
ಓಕೆ, ಕಡಲೆ ತುಂಬಾ ಕೇರ್ ಆಗಿ ನೋಡ್ಕೋಬೇಕು, ನಾರ್ಮಲ್ ಆಗಿ ಬೆಳೆಯುತ್ತಾ ಮಂಡ್ ಜಾತಿನ?
ಇಲ್ಲ, ಏನಂತ ಕ್ಲಿಯರ್ ನೋಡ್ಕೊಂಬಂತ ಏನಿಲ್ಲ.
ಹ್ಮ್ ಹ್ಮ್
ಹುಳು ಬಾಧೆ ಸ್ವಲ್ಪ ನೋಡ್ಕೋಬೇಕು ಔಷಧಿ.
ಹಾ ಹಾ ಓಕೆ.
ಒಂದ್ 3 ಸರಿ ಔಷಧಿ ಹೊಡಿಬೇಕು. ಸಿಕ್ಕಿದೊಂದು 15-20 ದಿವಸ ಒಂದ್ಸರಿ ಔಷಧಿ ತಕ್ಷಣ ಹಸಿರುಳ ಹೊಡಿತವೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೂವು ಸೊಕ್ಕಿ ಬರೋ ಟೈಮ್ ಒಂದ್ಸರಿ, ಮತ್ತೆ ಸತ್ತಾಗುತ್ತಲ್ಲ ಆವಾಗ ಒಂದ್ಸರಿ ಹುಳ ಕುಂದ್ರದಂಗೆ ಇನ್ನೊಂದ್ಸರಿ ಹೊಡಿಬೇಕು, 3 ಸರಿ ಹೊಡಿಬೇಕು.
ಹ್ಮ್ ಹ್ಮ್ ಹಾ ಹಾ ಓಕೆ. ಸ್ನೇಹಿತರೆ ನೋಡಿದ್ರಿ, ಇವತ್ತು ಯಜಮಾನ್ರು ಕಡಲೆ ಬಿತ್ತುತ್ತಾ ಇದಾರೆ. ಈಗ ಇನ್ನು ಕಡಲೆ ಬಿತ್ತುತ್ತಾ ಇದಾರೆ, ಹಂಗಾಗಿ ನಾವು ಮುಂದಿನ ಬೆಳೆ ಬಗ್ಗೆ ಮಾತಾಡ್ಲಿಕ್ಕೆ ಆಗಲ್ಲ. ಇವತ್ತು ಜಸ್ಟ್ ಬಿತ್ತದ್ರ ಬಗ್ಗೆ ಅಷ್ಟೇ ಮಾತಾಡಿದೀವಿ. ಮುಂದೆ ಕಡಲೆ ಚೆನ್ನಾಗಾದ್ಮೇಲೆ ಯಜಮಾನ್ರ ಹತ್ರನೇ ಇನ್ನೊಂದು ವಿಡಿಯೋ ಮಾಡೋಣ ಅಂತ ಇದೆ ಹೊಲದಲ್ಲಿ. ಓಕೆ ಯಜಮಾನ್ರೆ, ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ.
ಒಳ್ಳೆಯದು, ನಮಸ್ಕಾರ.